Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಪಡವಲಕಾಯಿ ಸಾಂಬಾರನ್ನು ನಾನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, 3 ಪಡವಲಕಾಯಿ ತೆಗೆದುಕೊಂಡಿದ್ದೀನಿ. ಇದರ ಜೊತೆಗೆ 2 ಬದನೆಕಾಯನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. 2 ಆಲೂಗಡ್ಡೆ ಸಣ್ಣದಾಗಿರುವಂಥವು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ನಾನು ಸಿಪ್ಪೆ ತೆಗಿಯಲ್ಲ ಆಲೂಗಡ್ಡೆಗೆ, ಅದೇ ರೀತಿ ಹಾಕ್ತೀನಿ. ಮತ್ತು 2 ಟೊಮೆಟೊ ಕಟ್ ಮಾಡಿಟ್ಕೊಂಡಿದ್ದೀನಿ. ಇಷ್ಟು ತರಕಾರಿ ಬೇಕಾಗುತ್ತೆ ಪಡವಲಕಾಯಿ ಸಾಂಬಾರಿಗೆ. ಈಗ ನಾವು ಪಡವಲಕಾಯಿನ ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕು. ಮುಂದೆ ಹಿಂದೆ ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಎಲ್ಲದಕ್ಕೂ ಕೂಡ ಇದೆಲ್ಲ ತೆಗಿಬೇಕು. ತೆಗೆದುಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಇದ್ರ ಮೇಲೆ ಇರುವಂತಹ ವೈಟ್ ಲೇಯರ್ ಕೂಡ ನಾವು ಚಾಕದಿಂದ ಈ ರೀತಿ ಅಂದ್ಬಿಟ್ರೆ ಬಂದುಬಿಡುತ್ತೆ. ಇದು ವೈಟ್ ಲೇಯರ್ ಕೂಡ ತೆಗೆದುಬಿಡಬೇಕಾಗತ್ತೆ. ತೆಗೆದುಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಈ ಬೀಜಗಳು ಕೂಡ ಹಾಕಬೇಕು ನಾವು. ತುಂಬಾ ಟೇಸ್ಟಾಗಿರುತ್ತೆ. ಈ ಬೀಜಗಳೆಲ್ಲ ಕೂಡ ತೆಗೆದು ಹಾಕೋಣ ಸಾಂಬಾರಿಗೆ. ಒಳ್ಳೆ ಟೇಸ್ಟ್ ಫ್ರೆಂಡ್ಸ್ ಇದು. ಬೀಜಗಳು ತಿಂತಾಯಿದ್ರೆ, ಬಾಯಿಗೆ ಸಿಗ್ತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಇದು ಹಳ್ಳಿನಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಕಡೆ ಕೂಡ ಈ ರೀತಿ ತೆಗೆದು ಮಾಡೋದು ಹಳ್ಳಿ ಕಡೆ. ಈ ಬೀಜಗಳು ಬಿಸಾಕೋದೇ ಇಲ್ಲ ನಮ್ಮ ಹಳ್ಳಿಯಲ್ಲಿ. ಮೊದಲು ನಾವು ಒಂದು ಈರುಳ್ಳಿನ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಸುಟ್ಕೊಳ್ಳೋಣ ಮಸಾಲೆ ರುಬ್ಬಕ್ಕೆ. ತುಂಬಾ ಸುಡಂಗಿಲ್ಲ, ಸುಮ್ಮನೆ ಹಂಗೆ ಸ್ವಲ್ಪ ಕಪ್ಪಗಾಗಂಗೆ ಮೇಲೆ ಸುಟ್ಕೊಂಡ್ರೆ ಸಾಕು. ಅದರ ಸ್ಮೆಲ್ಲೇ ಬೇರೆ ಫ್ರೆಂಡ್ಸ್. ಸಾಂಬಾರು ಈ ರೀತಿ ಈರುಳ್ಳಿ ಸುಟ್ಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ನಮ್ಮ ಹಳ್ಳಿಯಲ್ಲಿ ಈರುಳ್ಳಿನ ಒಲೆನಲ್ಲೇ, ಸೌದೆ ಒಲೆನಲ್ಲೇ ಸುಟ್ಟುಬಿಟ್ಟು ಈ ರೀತಿ ಹಾಕ್ತಾರೆ ನಮ್ಮ ಅಮ್ಮ ಅವರು, ನಮ್ಮ ಅಜ್ಜಿಯವರೆಲ್ಲ. ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಇಷ್ಟು ಮಾತ್ರ ಸುಟ್ಕೋಬೇಕಾಗತ್ತೆ ಅಷ್ಟೇ. ಈ ಸಾಂಬಾರಿಗೆ ಚಕ್ಕೆ ಲವಂಗ ಇಡಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, 2 ಲವಂಗ, ಒಂದಷ್ಟು ಚಕ್ಕೆನ ಹಾಕ್ತಾಯಿದ್ದೀನಿ. ಮತ್ತು ಒಣ ಕೊಬ್ಬರಿ ಇಷ್ಟು ತೆಗೆದುಕೊಂಡಿದ್ದೀನಿ. ನೀವು ಬೇಕಂದರೆ ಹಸಿ ಕೊಬ್ಬರಿ ಬೇಕಂದ್ರೂ ಕೂಡ ಹಾಕ್ಕೋಬೋದು. ಈಗ ಇಷ್ಟನ್ನು ನಾನು ತರಿತರಿಯಾಗಿ ರುಬ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡಂತಹ ಕೊಬ್ಬರಿ ಜೊತೆಗೆ ನೋಡಿ ನಾವು 2 ಸ್ಪೂನಷ್ಟು ಖಾರದ ಪುಡಿ, ಚಿಲ್ಲಿ ಪೌಡರ್, ಇದು ಮಿಕ್ಸ್ ಮಸಾಲೆ ಪುಡಿ 3 ಸ್ಪೂನ್ ಇದೆ. ನಿಮ್ಮ ಮನೆಯಲ್ಲಿರುವಂತಹ ಮಿಕ್ಸ್ ಮಸಾಲೆ ಪುಡಿ ಯಾವುದೇ ಆದರೂ ಉಪಯೋಗಿಸ್ಬೋದು. ಮತ್ತು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿನ ನಾನು ಸುಳಿದು ಹಾಕ್ತಾಯಿದ್ದೀನಿ.
ಮತ್ತು ಅರ್ಶಿನ ಪುಡಿ ಇಷ್ಟು ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾವು ನೀರು ಹಾಕಿ ರುಬ್ಕೋಬೇಕು. ಇದರ ಜೊತೆಗೆ ಸುಟ್ಟಂಥ ಈರುಳ್ಳಿನ ಸೇರಿಸೋಣ. ಈಗ ಈ ಮಿಶ್ರಣ ನುಣ್ಣಗೆ ಮಿಕ್ಸ್ ಮಾಡ್ಕೊಂಬಿಡಬೇಕು. ನೋಡಿ, ಈ ರೀತಿ ನುಣ್ಣಗೆ ಮಿಕ್ಸ್ ಮಾಡ್ಕೊಂಬಿಡಬೇಕು. ಮಸಾಲೆ ರುಬ್ಬಿದ್ದು ಆಯಿತು. ಈಗ ನಾವು ಒಂದು ಕುಕ್ಕರ್ಗೆ ನೋಡಿ ಕಟ್ ಮಾಡಿರುವಂತಹ ತರಕಾರಿನ ಹಾಕೋಣ. ಅದರ ಜೊತೆಗೆ ಕಡಲೆಬೇಳೆ ಇಷ್ಟು ಹಾಕ್ತಾಯಿದ್ದೀನಿ, ತೊಳೆದಿಟ್ಟಿರೋದು. ಈಗ ಮತ್ತು ಟೊಮೆಟೊ 2 ಹಚ್ಚಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಮತ್ತು ಆಲೂಗಡ್ಡೆ 2 ಆಲೂಗಡ್ಡೆ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. 2 ಬದನೆಕಾಯಿ ಈ ರೀತಿ ಉದ್ದಕ್ಕೆ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ನೋಡಿ ಸ್ವಲ್ಪ ಮಟ್ಟಿಗೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ನೋಡಿ, ಇಷ್ಟನ್ನು ನಾನು ಕಿವುಚಿಬಿಟ್ಟು ಇದರ ರಸ ಕೂಡ ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆ ಕೂಡ ಅದರ ಜೊತೆಗೇ ಹಾಕ್ತಾಯಿದ್ದೀನಿ. ಜಾರನ್ನು ನೀಟಾಗಿ ನೀರಿನಿಂದ ತೊಳೆದು ಹಾಕ್ತಾಯಿದ್ದೀನಿ. ಈಗ ಎಲ್ಲವನ್ನು ಮಿಕ್ಸ್ ಮಾಡೋಣ. ನಮಗೆ ನೀರು ಎಷ್ಟು ಹಾಕಿದರೆ ನಮಗೆ ಗಟ್ಟಿಯಾಗಿರಬೇಕಂತಂದರೆ ಸ್ವಲ್ಪ ನೀರನ್ನು ಹಾಕಿ, ಇಲ್ಲ ತೆಳ್ಳಗಿರ್ಬೇಕಂತಂದರೆ ಸ್ವಲ್ಪ ಹೆಚ್ಚಿಗೆ ನೀರನ್ನು ಹಾಕ್ಕೋಬೋದು. ನಾನು ತುಂಬಾ ನೀರು ಹಾಕ್ತಾಯಿಲ್ಲ, ಗಟ್ಟಿಯಾಗಿದ್ದರೇ ಚೆಂದ. ಇಷ್ಟು ಮಟ್ಟಿಗೆ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಈಗ ಉಪ್ಪನ್ನು ಅದಕ್ಕೆ ತಕ್ಕಷ್ಟು ಸೇರಿಸೋಣ. ಈಗ ನೀಟಾಗಿ ಕಲಿಸ್ಬಿಡೋಣ. ಈಗ ಲಿಡ್ಡನ್ನು ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿಬಿಟ್ಟು 2 ವಿಜಲ್ ಕೂಗಿಸ್ಕೊಳ್ತಾ ಇದ್ದೀನಿ ನಾನು. 2 ವಿಜಲ್ ಸಾಕು. ನಾವು ಕುಕ್ಕರನ್ನು ತೆಗೆದು ನೋಡೋಣ. ಕಾಲು ಗಂಟೆನೇ ಆಯಿತು ನಾನು ಕುಕ್ಕರ್ ಕೂಗಿಸಿ. ನೋಡಿ, ಚೆನ್ನಾಗಿ ಆಗಿದೆ ಸಾಂಬಾರು. ಈಗ ನಾವು ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ನೋಡಿ, ಒಂದು ಪಾತ್ರೆನ ಇಟ್ಕೊಂಡು ಒಂದು 3 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಅದರ ಜೊತೆಗೆ ಸಾಸಿವೆ ಒಂದು ಸ್ವಲ್ಪ ಹಾಕೋಣ.
ಮತ್ತು ಒಂದು ಈರುಳ್ಳಿ ಸಣ್ಣದಾಗಿರುವಂಥದ್ದು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕೋಣ. ಅದರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸೋಣ. ಇಷ್ಟನ್ನು ಫ್ರೈ ಆಗಲಿ. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸೋಣ. ನೋಡಿ, ಒಗ್ಗರಣೆ ಈ ರೀತಿ ಆಗಬೇಕು. ಅಷ್ಟು ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ನಾವು ಸಾಂಬಾರನ್ನು ಸೇರಿಸೋಣ. ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಕುದಿಸೋಣ. ಕುದಿ ಬಂದ ಮೇಲೆ 5 ನಿಮಿಷ ಕುದಿಸಿದರೆ ಸಾಂಬಾರು ಒಳ್ಳೆ ಟೇಸ್ಟಾಗಿರುತ್ತೆ. 5 ನಿಮಿಷ ಕುದಿಸೋಣ. ಈ ರೀತಿ ಕುದಿ ಬಂದ ಮೇಲೆ 5 ನಿಮಿಷ ಚೆನ್ನಾಗಿ ಕುದಿಸಿದರೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಒಂದೇ ಒಂದು ಸಲ ಟ್ರೈ ಮಾಡಿ ಈ ಸಾಂಬಾರನ್ನು. ಹಳ್ಳಿ ಕಡೆ ಸಾಂಬಾರು ಎಷ್ಟೇ ಚಂದ ಚಂದ ಇಲ್ಲ ಅಂತಂದರೂ ಕೂಡ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಏನೇನೋ ಹಾಕ್ತಾರೆ. ಹಾಕ್ಬಿಟ್ಟು ಕೆಂಪಗಿರೋ ಹಾಗೆ ಸಾಂಬಾರನ್ನು ಮಾಡ್ತಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಅಂತ ಹೇಳ್ತೀವಿ ನಾವು. ಆದರೆ ಹಳ್ಳಿ ಕಡೆ ಅಂಥ ಮೆಣಸಿನ್ಕಾಯಿ ಉಪಯೋಗಿಸಲ್ಲ. ಚಿಟ್ಲಗಟ್ಟಕಾಯಿ ಅಂತ ಮೆಣಸಿನ್ಕಾಯಿ ಬರುತ್ತೆ, ಅದು ಚೋಟ್ ಮೆಣಸಿನ್ಕಾಯಿ, ಮಣ್ಣು ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ಆ ಮೆಣಸಿನ್ಕಾಯಿಯೇ ಉಪಯೋಗಿಸೋದು. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಕಲ್ಲರ್ ಅಂತ ನೋಡಬೇಡಿ, ಟೇಸ್ಟ್ ಅಷ್ಟೇ ರುಚಿ. ನಾವು ಹಾಕೋದು ಕೂಡ ಅದೇ ಮೆಣಸಿನ್ಕಾಯಿನೇ, ಮಣ್ಕಡ್ಡಿ ಮೆಣಸಿನ್ಕಾಯಿ. ನೋಡಿ ಫ್ರೆಂಡ್ಸ್, ನಾವು ಉಪಯೋಗಿಸುವಂಥ ಮೆಣಸಿನ್ಕಾಯಿ ಇದೇನೆ. ಇದು ಮಣ್ಕಡ್ಡಿ ಮೆಣಸಿನ್ಕಾಯಿ ಅಂತಾರೆ. ತುಂಬಾ ಚೆನ್ನಾಗಿರುತ್ತೆ. ಬೆಲೆನೂ ಕೂಡ ಜಾಸ್ತಿ ಇದು. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ ರೇಟು. ಖಾರ ತುಂಬ ಚೆನ್ನಾಗಿರುತ್ತೆ. ನಾವು ನಮ್ಮ ಸಾರಿಗೆ 9 ಮೆಣಸಿನ್ಕಾಯಿ ಇಲ್ಲ 10 ಮೆಣಸಿನ್ಕಾಯಿ ಹಾಕಿದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ನಾವು ಪುಡಿ ಮಾಡಿಸ್ಕೊಂಬರೋದು ಕೂಡ ಇದೇನೆ ಫ್ರೆಂಡ್ಸ್. 5 ನಿಮಿಷ ಆಯಿತು ಕುದಿಸಿ. ಇನ್ನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ತುಂಬಾ ತೆಳ್ಳಗೂ ಇರಬಾರ್ದು, ತುಂಬಾ ಗಟ್ಟಿಯಾಗೂ ಇರಬಾರ್ದು ಫ್ರೆಂಡ್ಸ್. ಮೀಡಿಯಮ್ ಆಗಿದ್ದರೆ ಅಷ್ಟು ಟೇಸ್ಟ್ ಆಗಿರುತ್ತೆ ಸಾಂಬಾರು. ಈಗ ನಾವು ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ.
ಈಗೆಲ್ಲ ಊಟಕ್ಕೆ ಕೂತ್ಕೊಳ್ತಾರಲ್ವ, ಬಿಸಿ ಬಿಸಿ ರೈಸ್ಗೆ ಮತ್ತು ಚಪಾತಿಗೂ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ರೊಟ್ಟಿ ಕೂಡ ಹಾಕ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಾಗಿರುತ್ತೆ ಈ ಸಾಂಬಾರನ್ನು. ಒಂದು ಸಲ ಟ್ರೈ ಮಾಡಿ. ಹಳ್ಳಿ ಕಡೆಯ ಸಾಂಬಾರು ಎಷ್ಟು ಟೇಸ್ಟು ಅಂತ. ನಾವು ಅದೇ ಮೆಣಸಿನ್ಕಾಯಿನ ಪುಡಿನೇ ನಾನು ಹಾಕಿರೋದು ಇದಕ್ಕೆ ಸಾಂಬಾರಿಗೆ, ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಸಾಂಬಾರಿಗೆ ಕಡಲೆಬೇಳೆನೇ ಹಾಕಬೇಕೇ ಹೊರತು ತೊಗರಿಬೇಳೆ ಅವರೆಬೇಳೆ ಹಾಕಬಾರ್ದು. ಬರೀ ಕಡಲೆಬೇಳೆಗೇ ಇದು ತುಂಬಾ ಟೇಸ್ಟಾಗಿರೋದು. ನೋಡಿ ಎಷ್ಟು ಚೆನ್ನಾಗಿದೆ, ಸಾಗು ರೀತಿ ಇದೆ ಸಾಂಬಾರು, ಅಷ್ಟು ಚೆನ್ನಾಗಿದೆ. ಎಲ್ಲರೂ ಮಾಡಿಕೊಂಡು ತಿಂದ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. Thank you friends, thank you very much.